ರಾಷ್ಟ್ರಪತಿ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜಯಂತಿಯ ಪ್ರಯುಕ್ತ ಗಂಗಾವತಿಯ ಅಕ್ಟೋಬರ್ ಎರಡರಂದು ನಡೆದ ಕಾಲ್ನಡಿಗೆ ಜಾಥಾವನ್ನು ನಗರದ ಗಾಂಧಿ ವೃತ್ತದಿಂದ ಇಂದಿರಾ ಗಾಂಧಿ ವೃತ್ತದ ಜುಲೈ ನಗರದವರೆಗೆ ಸುಮಾರು ಒಂದೂವರೆ ಕಿಲೋಮೀಟರ್ವರೆಗೆ ಕಾಲ್ನಡಿಗೆ ಮೂಲಕ ನಡೆದ ಗಾಂಧಿ ನಡಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಗಾಂಧಿ ನಡಿಗೆ ಜಾಥಾ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು, ಅನೇಕ ಮಹಿಳೆಯರು, ಯುವಕರು, ಹಿರಿಯ ಮುಖಂಡರು ಭಾಗವಹಿಸಿ ಜಾಥಾ ಕಾರ್ಯಕ್ರಮವನ್ನ ಮೆರುಗು ಹೆಚ್ಚಿಸಿದ್ರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಕೆಪಿಸಿಸಿ ಕಾರ್ಯದರ್ಶಿಗಳು ಹಾಗೂ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರು ಮತ್ತು ಗಾಂಧಿ ನಡಿಗೆ ಕಾರ್ಯಕ್ರಮದ ವೀಕ್ಷಕರು ಆದ ಸೈಯದ್ ಅಲಿ ಮುಕುಂದರ್ ಖಾನ್ ಮಾತನಾಡಿದ್ದ ಇವರು, ಮಹಾತ್ಮ ಗಾಂಧೀಜಿ ಅವರು ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಮೂಲಕ ಮುನ್ನುಡಿ ಬರೆದರು. ಅದರಂತೆ ಅವರು ಅನೇಕ ಉಪವಾಸ ಸತ್ಯಾಗ್ರಹಗಳು, ಸಂದೇಶಗಳು, ಇನ್ನು ಅನೇಕ ವಿಚಾರಗಳಿಂದ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರ ವಿಚಾರಗಳನ್ನ ಎಲ್ಲರೂ ಪಾಲಿಸಬೇಕು ಎಂದು ಕರೆ ಕೊಟ್ಟರು.
ಮಹಾತ್ಮ ಗಾಂಧೀಜಿಯವರ ಸಂದೇಶವನ್ನು ತಲುಪಿಸಬೇಕು, ಮಹಾತ್ಮ ಗಾಂಧೀಜಿಯವರ ತ್ಯಾಗ ಬಲಿದಾನವನ್ನು ಎಲ್ಲರಿಗೂ ಮುಟ್ಟಿಸಬೇಕು ಎನ್ನುವ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷವು ಇಡೀ ವರ್ಷ ಈ ವರ್ ಇಡೀ ಒಂದು ತಿಂಗಳವರೆಗೂ ಮಹಾತ್ಮ ಗಾಂಧಿಯ ಒಂದು ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಇಲ್ಲಿಂದ ಈಗ ಮಾಲಾರ್ಪಣೆ ಮುಖಾಂತರ ಪ್ರಾರಂಭವಾಗಿ ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಇಂದಿರಾ ಸರ್ಕಲ್ವರೆಗೂ ಇದನ್ನು ಕಾರ್ಯ ಇದು ಪಾದಯಾತ್ರೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಾವು ಒಂದು ಜೂಮ್ ಮುಖಾಂತರ ಏನು ನಮ್ಮ ಕೆ ಪಿ ಸಿ ಸಿ ಅವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗ್ತಾರೆ.
ಶಾಮಿದ್ ಮನಿಯಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಂಗಾವತಿ ಇವರು ಮಾತನಾಡಿ, ಇಂದು ಮಹಾತ್ಮ ಗಾಂಧೀಜಿ ಅವರ ನೂರ ಐವತ್ತೈದನೇ ಜಯಂತಿಯನ್ನ ನಮ್ಮ ಕೆಪಿಸಿಸಿ ಕಚೇರಿಯ ಆದೇಶದ ಮೇರೆಗೆ ಇಂದು ಗಂಗಾವತಿಯಲ್ಲಿ ಮಹಾತ್ಮ ಗಾಂಧಿ ವೃತ್ತದಿಂದ ಇಂದಿರಾ ಗಾಂಧಿ ವೃತ್ತದವರೆಗೆ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಗಾಂಧೀಜಿಯವರ ಅಹಿಂಸಾ ತತ್ವ ಮಾರ್ಗ, ಅವರು ಕಂಡ ರಾಮರಾಜ್ಯದ ಕನಸನ್ನ ನನಸಾಗಿಸಲು ಎಲ್ಲರೂ ಕೈಜೋಡಿಸಬೇಕು ಎಂದರು.
ಅಲ್ಲಾರದೆ ಕಾಂಗ್ರೆಸ್ ಪಕ್ಷದ ಆದೇಶವನ್ನು ಪಾಲನೆ ಮಾಡ್ತಾ ಇದ್ದೀವಿ. ಮುಂದೂ ಸಹ ಕಾಂಗ್ರೆಸ್ ಪಕ್ಷದ ಏನೇನು ಆದೇಶಗಳು ಬರ್ತಾರೆ, ಈಗಾಗಲೇ ಗಂಗಾವತಿ ವೀಕ್ಷಕರಾಗಿ ಸೈಯದ್ ಅಲಿ ಮಕಾದೇಶ ಮಾಡ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಆದೇಶವನ್ನು ಪಾಲನೆ ಮಾಡಿ ಪಕ್ಷಕ್ಕೆ ಸಂಘಟನೆ ಮಾಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ. ಇನ್ನು ನಾವು ಪಕ್ಷದ ನಮ್ಮ ಮುಖಂಡರುಗಳಿಗೂ ಕಾರ್ಯಕರ್ತರಿಗೆ ಹೇಳ್ತೀನಿ, ಮುಂದೆ ಪಕ್ಷದಲ್ಲಿ ಭವಿಷ್ಯದೆ ಯಾವ ರೀತಿ ಆತುರದ ನಿರ್ಧಾರ ಮಾಡಬಾರ್ದು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಇದೇ ಸಂದರ್ಭದಲ್ಲಿ ಶೈಲಜಾ, ಕಾಂಗ್ರೆಸ್ ಪಕ್ಷದ ವಕ್ತಾರರು ಗಂಗಾವತಿ ಇವರು, ಮಹಾತ್ಮ ಗಾಂಧೀಜಿ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಪ್ರಮುಖರು. ಅವರು ಹಾಕಿಕೊಟ್ಟ ಅಹಿಂಸತ್ವ, ಶಾಂತಿ, ಸಹೃದಯತೆಯಿಂದ ಇವರ ಆಶಯಗಳನ್ನ ಎಲ್ಲರೂ ಬೆಳೆಸಿಕೊಳ್ಳಬೇಕು ಎಂದರು.
ಆ ಒಂದು ವರ್ಷ ಗಾಂಧಿಯವರ ಇತಿಹಾಸದಲ್ಲಿ ಮತ್ತು ಭಾರತದ ಭೂಪಟಕ್ಕೆ ಅತ್ಯದ್ಭುತವಾಗಿ ವರ್ಷವಾಗಿ ಮಾರ್ಪಾಡಾಯಿತು. ಅದರಿಂದ ಅವರು ಕಾಂಗ್ರೆಸ್ಸಿನ ನಾಯಕತ್ವವನ್ನು ವಹಿಸಿ ಇಡೀ ದೇಶಾದ್ಯಂತ ಪ್ರಪ್ರಥಮ ಮೊದಲಿಗೆ ಕೇವಲ ಕೆಲವೇ ರಾಜ್ಯಗಳಿಗೆ ಸೀಮಿತವಾಗಿರುವಂತಹ ಕಾಂಗ್ರೆಸ್ ಪಕ್ಷವನ್ನ ಒಂದು ರಾಜಕೀಯ ಪಕ್ಷ ಒತ್ತನ್ನು ಕೊಟ್ಟಿದ್ದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಾಪು ಅವರ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸುವುದು ಅಲ್ಲದೆ ಅವರ ತತ್ವಗಳನ್ನು, ಅವರ ಪ ನಡಿಗೆಯನ್ನು, ಅವರ ನುಡಿ ನಡೆಯನ್ನು ನಮ್ಮ ಜೀವನದಲ್ಲಿ ನಾವೇನಾದರೂ ಅಳವಡಿಸಿಕೊಂಡಿದ್ದೇ ಆದರೆ.
ಜೊತೆಯಲ್ಲಿ ಇಂದು ಇನ್ನೋರ್ವ ಮಾಜಿ ಪ್ರಧಾನಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯೂ ಇಂದು ಇರುವುದು. ಇಬ್ಬರ ಮಹನೀಯರ ಜಯಂತಿಯ ಶುಭಾಶಯಗಳನ್ನ ತಿಳಿಸಿದ್ರು. ಗಾಂಧಿ ನಡಿಗೆ ಜಾಥಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿದ್ದ ಗಾಂಧಿವಾದಿಗಳು, ಕಾಂಗ್ರೆಸ್ನ ಹಿರಿಯ ಜೀವಿಗಳು, ಸ್ವಾತಂತ್ರ್ಯ ಹೋರಾಟಗಾರರಾದ ವಿ ಲಾ ನಾಡಗೌಡರ್ ಮುಂಡರಗಿ ಮಾತನಾಡಿ, ನಮ್ಮ ಕಾಲದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಬಲಿದಾನಗಳು ನಡೆದವು. ಇಷ್ಟಾದರೂ ಸಹ ಎದೆಗುಂದದೆ ಸ್ವಾತಂತ್ರ್ಯವನ್ನ ಪಡೆಯಲು ಹೋರಾಟ ಮಾಡಿದ್ದು, ಆ ಸಂದರ್ಭದಲ್ಲಿ ಭಾಗವಹಿಸಿದ್ದು ನಮ್ಮ ಪುಣ್ಯ ಎಂದರು. ಇದೇ ಸಂದರ್ಭದಲ್ಲಿ ಶರಣಯ್ಯ ಗೌಡರ್, ಮಾಲಿ ಪಾಟೀಲ್, ಕಾಂಗ್ರೆಸ್ನ ಹಿರಿಯ ಮುಖಂಡರು ಮಲ್ಲೇಶ್ ದೇವರಮನಿ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರು ಅಜಂ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಮೊಹಮ್ಮದ್ ಆಶಿಫ್, ಯುವ ಕಾಂಗ್ರೆಸ್ ಗಂಗಾವತಿ, ದಲಿತ ಹಿರಿಯ ಮುಖಂಡರಾದ ಬೋಜಪ್ಪ, ಬಸವರಾಜ್, ರವಿಬಾಬು ಆರತಿ, ಭೀಮಣ್ಣ ಕರಿಮೋತಿ, ಹುಸೇನಪ್ಪ ಕಲ್ಮನಿ, ಯಲ್ಲಮ್ಮ, ಈರಮ್ಮ, ಪ್ರಭಾವತಿ ಹಾಗೂ ಕಾಂಗ್ರೆಸ್ನ ಅನೇಕ ಕಾರ್ಯಕರ್ತರು, ಯುವಕರು, ಅಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.